ರಮ್ಮಿ ಆಟ trailer release, all the best.
ಅದರ ಹಾಡಿನ ಒಂದು ಝಲಕ್ಕನ್ನು ಇವಾಗ ನಾವು ನೀವು ನೋಡಿ ಖುಷಿ ಪಡೋಣ, ಎಂಜಾಯ್ ಮಾಡೋಣ.
ಎಲ್ಲರಿಗೂ ಸಲಾಮ್, ನಮಸ್ತೆ, ಗುಡ್ ಆಫ್ಟರ್ನೂನ್, ಶಾಲೋಮ್. ಯಾವ್ಯಾವ ಭಾಷೆಯಲ್ಲಿ ನಿಮ್ಮೆಲ್ಲರನ್ನೂ ಗ್ರೀಟ್ ಮಾಡೋಕ್ಕಾಗತ್ತೋ ಆ ವರ್ಡ್ಸನ್ನು ನಾನು ಹುಡುಕ್ತಾ ಇದ್ದೀನಿ. ಶರಣು ಅಲ್ಲಿ ಅವರು ಇದ್ದಾರೆ. ಸೊ ಈ ಮೂವಿನಲ್ಲಿ ಇದನ್ನೇ ನೀವು ಕಾಣಬಹುದು. ನಾವು ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ, ನಮ್ಮೊಳಗೆ ಇರುವಂತಹ ಬಾಂಧವ್ಯತೆಯನ್ನು ನಾವು ಬೆಳೆಸಬೇಕಂತ ಒಂದು ದೊಡ್ಡ ಉದ್ದೇಶ ಇದೆ. ನ್ಯಾಷನಲ್ ಇಂಟಿಗ್ರೇಷನನ್ನು ಈ ಮೂವಿನಲ್ಲಿ ನೋಡ್ಬೋದು. ಸೊ ನಾನು ನನ್ನ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡ್ತೀನಿ. ನಾನು ಚಿಕ್ಕ ವಯಸ್ಸಿಂದನೇ ಇಲ್ಲಿ ಬೆಳೆದಿರೋದು ಬೆಂಗಳೂರಿನಲ್ಲಿ. ಬಟ್ ಆ್ಯಕ್ಚುಲಿ ನಮ್ಮ ಪೂರ್ವಜರು ತಮಿಳ್ನಾಡಿಂದ ಬಂದಿರೋರು. ಸೊ வீட்டில் தமிழ் பேசுவேன். சரளமாக வீட்டில் தமிழ் தான் பேசுவோம். வேறு மொழி வீட்டில் பேசுகிறது கிடையாது. ஆனால் வெளியே வந்தால் ಕನ್ನಡ ಮಾತಾಡ್ತೀವಿ. ಮತ್ತು ವ್ಯಾಪಾರದಲ್ಲಿ ನೋಡಿದೆ ಉರ್ದು ಮಾತಾಡ್ತೀವಿ. ಹಾಗೆ ಇಷ್ಟು ಭಿನ್ನ ಭಿನ್ನವಾಗಿ ಇರುವ ಸಮುದಾಯಗಳನ್ನು ನಾವು ಅರಿಯದೇ ಇರುವ ಒಂದು ಕಾರಣದಿಂದ ಇಲ್ಲಿ ಕೆಲವೊಮ್ಮೆ ತಪ್ಪು ಅಭಿಪ್ರಾಯಗಳು ಮತ್ತು ಕೆಲವೊಮ್ಮೆ ಒಂದು ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಬೇರೆಯವರು, ಅವರು ಬೇರೆ, ನಾವು ಬೇರೆ ಅಂತ ಅದೆಲ್ಲವನ್ನು ಮುರಿಯೋದಕ್ಕೆ ಈ ಮೂವಿ ಒಂದು ಫೌಂಡೇಶನ್ ಆಗಿರುತ್ತೆ ಅಂತ ನನಗೆ ನಂಬಿಕೆ ಇದೆ. Because we are looking at a very greater perspective, not just an entertainment. Entertainment is very important. Entertainment ಇಲ್ಲದೆ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿದ್ರೆ ಅದರಲ್ಲಿ ಏನೂ ಅರ್ಥ ಇರಲ್ಲ. So there is lot of entertainment in this movie. ಮೂವಿನಲ್ಲಿ 5 ಹಾಡುಗಳಿವೆ. ಮತ್ತು ಈ ಹಾಡು ನೀವು ಕೇಳಿದ ತಕ್ಷಣ ಗೊತ್ತಿರಬೇಕು, ಬದುಕು ಹೋರಾಟವಾಗಿದೆ, ಪ್ರತಿ ಕ್ಷಣವೂ ಆನಂದವಾಗಿದೆ. ಇದು ನನ್ನ ಅನುಭವದ ಮೂಲಕ ನಾನು ಬರೆದಿರುವ ಈ ಒಂದು ಸಾಹಿತ್ಯ, ಅನುಭವದ ಮೂಲಕ. ಯಾಕಂದ್ರೆ ಪ್ರತಿ ಕ್ಷಣವೂ ಏನೇ ಒಂದು ನಾವು ಕೆಲಸ ಮಾಡಿದ್ರು ಎಲ್ಲೋ ಒಂದ್ ಕಡೆ ನಾವು ಬೀಳ್ತೀವಿ. ಎಷ್ಟೇ ಒಳ್ಳೆಯವರಾಗಿರೋಕ್ಕೆ ನಾವು ಪ್ರಯತ್ನ ಮಾಡಿದ್ರು ಎಲ್ಲೋ ಒಂದ್ ಕಡೆ ತಪ್ಪು ಮಾಡೋರೇ ಮನುಷ್ಯ. ಅದರ ನಂತರ ಅಲ್ಲೇ ನಮಗೆ ಒಂದು ಪರಿಹಾರನೂ ಸಿಗತ್ತೆ. ಆದ್ರೆ ಮನುಷ್ಯನಿಗೆ ಪರಿಹಾರ ಇಲ್ಲ ಅಂತ ಅವನು ಅನ್ಕೊಂಡ್ರೆ ಅವನು ಏನಾಗ್ಬಿಡ್ತಾನೆ, ಅವನಿಗೆ ಅವನೇ ನಾಶವನ್ನು ವಹಿಸುವ ರೀತಿಯಲ್ಲಿ ಏನೋ ತಪ್ಪು ಮಾಡ್ಬಿಡ್ತಾನೆ. ಸೊ ಅದಕ್ಕೋಸ್ಕರ ಈ ಹಾಡಿನಲ್ಲಿ ಏನಂದ್ರೆ, ನಿಮ್ಗೆ ಹೋರಾಟ ಇದ್ದೇ ಇರುತ್ತೆ, ಬಟ್ ಆನಂದವು ಕೂಡ ನಿಮ್ ಜೊತೆಗೆ ಇದೆ. ಸೊ ನೀವು ನಂಬಿಕೆ ಇಟ್ಕೊಳ್ಳಿ ಅಂತ ಒಂದು.
ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಇದು 9ನೇ ಸಿನಿಮಾ. ಯೂಶಲಿ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀನಿ, ಹೀರೋ ಆಗಿ ವಿಲನ್ ಆಗೆಲ್ಲ ಮಾಡಿದ್ದೀನಿ. ಬಟ್ ಈ ಸಿನಿಮಾನ ಸರ್ ಬಂದು ಕತೆ ಸಿಕ್ಕಿದಾಗ, ಕತೆ ಹೇಳಿದಾಗನೇ ತುಂಬ ಇಷ್ಟ ಆಯಿತು. ಯಾಕಂದರೆ ಫಸ್ಟ್ ಆಫ್ ಆಲ್ ತುಂಬ ಸೆಟಲ್ಡ್ ಕ್ಯಾರೆಕ್ಟ್ರು. ಆಮೇಲೆ ಒಂದು ಅಡ್ವೊಕೇಟ್ ಆಗಿ, ಸೀನಿಯರ್ ಅಡ್ವೊಕೇಟ್ ಆಗಿ ನಾನು ಯಾವತ್ತೂ ಆ ಥರದೊಂದು ಇಂಟೆನ್ಸ್ ಪಾತ್ರ ಮಾಡಿರಲಿಲ್ಲ. ಸೊ ಅವ್ರು ಹೇಳಿದ್ಮೇಲೆ ಸ್ವಲ್ಪ ರಿಸರ್ಚ್ ಮಾಡಿಕೊಂಡು ಕೋರ್ಟ್ಗೆ ಹೋಗಿ ಎಲ್ಲ ಲಾಯರ್ಗಳು ಯಾವ ಥರ ಡಿಬೇಟ್ ಮಾಡ್ತಾರೆ ಅನ್ನೋದೆಲ್ಲ ನೋಡಿ ಆಮೇಲೆ ಬಂದು ಆ್ಯಕ್ಟ್ ಮಾಡಿದಾಗ ಸರ್ ತುಂಬ ಖುಷಿಪಟ್ಟರು. ಅದೇ ರೀತಿ ಇಡೀ ಸಿನಿಮಾದಲ್ಲಿ ಒಂದು ಒಳ್ಳೆ ಕಾಸ್ಗೋಸ್ಕರ ಹೋರಾಡುವಂಥ ಒಬ್ಬ ಅಡ್ವೊಕೇಟ್ ಆಗಿ ಈ ಸಿನಿಮಾದಲ್ಲಿ ಮಾಡಿದ್ದೀನಿ.
ಆತ್ಮೀಯರೆಲ್ರಿಗೂ ನಮಸ್ಕಾರ. ಪ್ರಮುಖವಾಗಿ ನನ್ನ ವೃತ್ತಿ ಬಾಂಧವ ಸನ್ಮಿತ್ರರಿಗೆ, ಹಾಗೆಯೇ ನನ್ನ ಹಿತೈಷಿಗಳಿಗೆ, ನನ್ನ ಜೊತೆಗಿರುವಂಥ ಪ್ರತಿಯೊಂದು ಒಳಿತನ ಬಯಸುವಂಥ ಶುಭ ಹಾರೈಕೆಗಳಿಗೋಸ್ಕರ ಬಂದಿರುವಂಥ ಎಲ್ಲರಿಗೂ ಮತ್ತೊಮ್ಮೆ ಈ ನಿಮ್ಮ ರಾಘವ ಸೂರ್ಯನ ನಮಸ್ಕಾರ. ಮೊದಲಿಗೆ ಒಂದು ರೀತಿ ಹೆಮ್ಮೆಯ ಕ್ಷಣ ಹೌದು, ಒಂದು ಸಣ್ಣ ಭಯ ಕೂಡ ಹೌದು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾನಿದ್ದೀನಿ ಅಂತ ಹೇಳ್ಬೋದು. ಯಾವಾಗಲೂ ಆ ಕಡೆ ಕುತ್ಕೊಂಡು ಬೇರೆಯವ್ರ ಪ್ರಶ್ನೆ ಕೇಳೋ ಒಂದು ವೃತ್ತಿಯಲ್ಲಿರುವಾಗ ವೇದಿಕೆ ಮೇಲಿದ್ದು ಒಂದು ಸಾಮಾಜಿಕ ಜವಾಬ್ದಾರಿ ಹೊತ್ತು ಮಾತನಾಡೋದಿದೆಯಲ್ಲ, ಅದು ಒಂದು ಸ್ವಲ್ಪ ವಿಭಿನ್ನ ಹೊಣೆಗಾರಿಕೆ ಅಂತ ನನಗನ್ಸುತ್ತೆ. ಪ್ರಶ್ನೆ ಮಾಡೋದು ಎಷ್ಟು ಸುಲಭ, ಅದಕ್ಕೆ ಉತ್ತರ ಕೊಡೋದು ಅಷ್ಟೇ ಸವಾಲುಗಳಿರುತ್ತವೆ ಅನ್ನೋದನ್ನ ಅರಿಯುವಂಥ, ಅರ್ಥ ಮಾಡ್ಕೊಳ್ಳುವಂಥ ಒಂದು ಹೊಸ ಅನುಭವಕ್ಕೆ ಸಾಕ್ಷಿ ಆಗ್ತಾ ಇದ್ದೀನಿ ಸದ್ಯದ ಈ ಸಂದರ್ಭದಲ್ಲಿ. ಈಗಾಗಲೇ ನಮ್ಮ ನಿರ್ದೇಶಕರು, ನಿರ್ಮಾಪಕರಾದಂಥ ಶ್ರೀಯುತ ಉಮರ್ ಶರೀಫ್ ಸರ್ ಎಲ್ಲ ವಿಚಾರವನ್ನು ಎಳೆ ಎಳೆಯಾಗಿ ಹೇಳಿದ್ದಾರೆ. ಈ ಸಿನಿಮಾ ಮಾಡಲಿಕ್ಕೆ ಪ್ರಮುಖವಾದ ಕಾರಣ ಅವರಲ್ಲಿರುವಂಥ ಸಾಮಾಜಿಕ ಕಳಕಳಿ, ಮುತುವರ್ಜಿ ಮತ್ತು ಅವರಲ್ಲಿ ಒಂದು ಯಾವುದೇ ಅಪೇಕ್ಷೆ ಇಲ್ಲದೆ ಒಂದು ಒಳಿತನ್ನು ಸಾರಬೇಕು ಅನ್ನೋ ಒಂದು ಎಳೆ ಇದೆಯಲ್ಲ, ಆ ಒಂದು ಮನದಾಳ ಇದೆಯಲ್ಲ, ಅದು ನನ್ನನ್ನು ಬಹಳ ಆಕರ್ಷಣೆ ಮಾಡ್ತು. ಬಹಳ 8 ವರ್ಷಗಳಿಂದ ನಾವು ಚಿರಪರಿಚಿತರಾಗಿದ್ವಿ, ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಅದರ ಜೊತೆಗೆ ಅವರ ವ್ಯಕ್ತಿತ್ವ ಕೂಡ ಗೊತ್ತಾಗ್ತಾ ಬಂತು. ಇವರು ಬಂದ್ರೆ ಬರೀ ಹಿಂದೂ ಮುಸಲ್ಮಾನ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹರಾವ್. ನಂದು ಇದು ಮೊದಲನೇ ಚಲನಚಿತ್ರ. ಚಿಕ್ಕವಳಿಂದನೂ ಆಸೆ ಇತ್ತು ಆ್ಯಕ್ಟಿಂಗ್ ಮಾಡಬೇಕು ಅಂತ, ಅದಕ್ಕೆ ಸಮಯ ಬಂದಿರಲಿಲ್ಲ ಅನಿಸುತ್ತೆ. ಸೊ ಈ ಚಿತ್ರದ ಮುಖಾಂತರ ನನಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ನನಗೆ ಚಲನಚಿತ್ರಕ್ಕೆ ಇಂಟ್ರೊಡ್ಯೂಸ್ ಮಾಡಿದವರು ನನ್ನ ಬಾಲ್ಯ ಸ್ನೇಹಿತನಾದ ಸೈಯದ್ ಇರ್ಫಾನ್ ಅವರು. ಅವರು ನನಗೆ ಉಮರ್ ಶರೀಫ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಅವ್ರ ಜೊತೆ ಮಾತಾಡಿದಾಗಲೇ ಗೊತ್ತಾಗಿದ್ದು ಅವರ ಆಲೋಚನೆಗಳು ಎಷ್ಟು ತುಂಬ ಚೆನ್ನಾಗಿದೆ, ಅವರ ಮೆಸೇಜಿಂಗ್ ಹೇಗಿದೆ. ಈ ಚಲನಚಿತ್ರದಲ್ಲಿ ಹೇಳಬೇಕಂದ್ರೆ ಪ್ರತಿ ಒಂದು ಪಾತ್ರದಲ್ಲೂ ಒಂದು ಮೆಸೇಜ್ ಇದೆ. ಯಾವುದೇ ಪಾತ್ರನೂ ತೆಗಿಯಂಗಿಲ್ಲ, ಪ್ರತಿಯೊಂದು ಪಾತ್ರದಲ್ಲೂ ಮೆಸೇಜ್ ಇದೆ. ನನ್ನ ಪಾತ್ರ ಬಂದು ಅಡ್ವೊಕೇಟ್ ಪಾತ್ರ ಮಾಡ್ತಾ ಇದ್ದೀನಿ.
ಅಡ್ವೊಕೇಟ್ ಚಾರುಲತಾ ಅಂತ. ಈ ಚಿತ್ರದ ಮುಖಾಂತರ ಫೆಮಿನಿಸಮ್ ಅನ್ನೋ ಪದದ ಅರ್ಥ ಇವಾಗ ಸುಮಾರು ಬೇರೆ ಥರ ಆಗಿದೆ. ಅದರದ್ದು ಏನು ನಿಜ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ನನ್ನ ಪರಿಚಯ, ನನ್ನ ಹೆಸರು ವಿನ್ಯಾ ಶೆಟ್ಟಿ. ನಾನು I'm from Mangalore. ಈ ಚಿತ್ರದಲ್ಲಿ ನಾನು ಗೌರಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ. ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನಾನು ಕೊಟ್ಟಿರುವಂತಹ ನಮ್ಮ ಡೈರೆಕ್ಟರ್ ಶರೀಫ್ ಸರ್ಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ. ನಿಮ್ಗೆ ಗೊತ್ತಿರುವಂಗೆ ಇದೇ ತಿಂಗಳು 20ರಂದು ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ, ಎಸ್ಪೆಷಲಿ ಮೀಡಿಯಾದವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಆಮೇಲೆ Gauri, she is a strong independent woman. ಒಂದು ಹುಡುಗಿ ಮನಸ್ಸು ಮಾಡಿದ್ರೆ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಯಾವುದೇ ಥರ ತೊಂದರೆ ಬಂದರೂ ಅದನ್ನು ಹೇಗೆ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ, ಯಾರ ಮೇಲೂ ಡಿಪೆಂಡ್ ಆಗದೆ ಇರೋನಂತ ಒಂದು ಇಂಡಿಪೆಂಡೆಂಟ್ ವುಮೆನ್ ಬಗ್ಗೆ ಮಾತಾಡಿರೋ ಒಂದು ಚಿತ್ರ. ನಿಮ್ಮೆಲ್ಲರ ಆಶೀರ್ವಾದವನ್ನು ಬಯಸ್ತೀನಿ. Thank you.
ಮೊದಲನೇದು ಉಮರ್ ಶರೀಫ್ ಮತ್ತು ಇಲ್ಲಿ ಭಾಳಷ್ಟು ಜನ ಮುಸಲ್ಮಾನ್ ಬಾಂಧವರಿದ್ದೀರಿ, ಅವ್ರಿಗೆ ಈದ್ ಮುಬಾರಕ್. ಮೊದಲನೇದು ಅವ್ರ ಕುಟುಂಬ, ಅವ್ರ ತಂದೆ ಬೇರೆ ಬಂದರು, ಮೊನ್ನೆ ಬಂದಿದ್ದರು, ನಮ್ಮ ಆಫೀಸಿಗೆ ಬಂದಿದ್ದಾರೆ. ಸೊ ನಾನು ಮೊಟ್ಟ ಮೊದಲನೇ ಬಾರಿ ಉಮರ್ ಅವ್ರನ್ನ ಭೇಟಿಯಾಗಿದ್ದು ನಮ್ಮ ನೆರಳು ಮೀಡಿಯಾ ಅನ್ವೇಷ್ ಪಾಟೀಲ್ ಅವ್ರ ಕಡೆಯಿಂದ. ಇವ್ರನ್ನ ತದೇಕ ಚಿತ್ತವಾಗಿ ಒಂದು 5 ನಿಮಿಷ ಇವರ ಮಾತುಗಳನ್ನ ಕೇಳಿದೆ. ಕೇಳಾದ್ಮೇಲೆ ಅವ್ರು ಒಂದೇ ಒಂದು ಮಾತನ್ನ ಅಂದಿದ್ದು, ಅಂದರೆ ನೀವೇನು ಮಾಡ್ತಾಯಿದ್ರಿ, ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಏನು ಎತ್ತ ಅಂತ ಜನರಲಾಗಿ ಮಾತಾಡಿದಾಗ ಅವರು ಬಳಸಿದಂಥ ಭಾಷೆ ಮತ್ತು ಅವರು ಮಾತಾಡಿದಂಥ ರೀತಿ, ಆಮೇಲೆ ಅವರ ಎಲ್ಲ ನಡವಳಿಕೆಗಳನ್ನ ಕೇಳಾದ ಮೇಲೆ ಒಂದೇ ಒಂದು ಮಾತು ಕೇಳಿದೆ, ಗುರು ನಿನ್ನ ಯಾ ನನ್ನ ಮಗ ಗುರು ಕರ್ಕೊಂಬಂದಿದ್ದು ಇಂಡಸ್ಟ್ರಿಗೆ ಅಂತ ಕೇಳಿದೆ. ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಬಂದು ನನ್ನ ಮಗ ಯಾರು ದಯವಿಟ್ಟು ಹೇಳು ಅಂದ ತಕ್ಷಣ ಅವ್ರ ಮೇಲ್ಗಡೆ ಹಿಂಗೆ ತೋರಿಸ್ಬಿಟ್ಟು ದೇವರು ಅಂದರು. ಇನ್ನೇನು ಅನ್ನಂಗಿಲ್ಲ, ಆಯಿತು ಹುಡುಗರು ಅಂದ್ಬಿಟ್ಟು ಸುಮ್ಮನೆ. ಆಮೇಲೆ ಅವ್ರು ಆಳ ಉದ್ದ ಆಗಲ ಎಲ್ಲ ತಿಳ್ಕೊಂಡು ಇದನ್ನೆಲ್ಲ ನೋಡಿದೆ, ಅದು ಟೀಸರ್ ಎಲ್ಲ ನೋಡಿದೆ. ಯಾವ್ದನ ವ್ಯಕ್ತಿಗತವಾಗಿ ನೀವು ಇದನ್ನೇನಾರ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ? ಯಾಕಂದರೆ ಈಗ ಬಂತು ನಮ್ಮ ಕೆಲವು ಪತ್ರಕರ್ತ ಮಿತ್ರರು ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಅದಕ್ಕೆ ತಕ್ಕನಂಗೆ ಅವ್ರು ಉತ್ತರನೂ ಕೊಟ್ಟರು. ಒಂದು ಕಾಕತಾಳೀಯ ಏನಪ್ಪ ಅಂದರೆ, ಇವರು ಶೂಟಿಂಗ್ ಸ್ಟಾರ್ಟ್ ಮಾಡಿ 2 ವರ್ಷ, 1 ವರ್ಷ ಆಯಿತಾ? 1 ವರ್ಷ ಆಯಿತು. ಈಗ ನೀವು ಹೇಳಿದ್ರಿ ಕೆಲವು ವಿಚಾರ ಎತ್ತೋದು ಬೇಡ, ಅವ್ರ ಸೆಲೆಬ್ರಿಟಿ ಹೆಸರು ಹೇಳೋದು ಬೇಡ ಅಂತ. ಆದ್ರೆ ನಾನು ಹೇಳ್ತೀನಿ, ಹೇಳ್ತೀನಿ. ಯಾಕೆ ಅಂದರೆ ಸುದೀಪ್ ಅವ್ರಿಗೆ ಈ ಹಿಂದೆ ಒಂದು ಸೆಲೆಬ್ರಿಟಿ ಆದಾಗ ದಯಮಾಡಿ ನಿಮ್ಮ ಬಗ್ಗೆ ಸಾರ್ವತ್ರಿಕ ವಲಯದಲ್ಲಿ ಈ ರೀತಿ ತುಂಬ ಅಪಸ್ವರಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಅವ್ರಿಗೆ ನಾವು ಮನವಿ ಮಾಡಿಕೊಂಡಾಗ ನೆಕ್ಸ್ಟ್ ಕಾಂಟ್ರಾಕ್ಟಲ್ಲಿ ನಾನು ಇರಲ್ಲ ಅಂತ ಹೇಳಿ 2.5 ಇಯರ್ಸ್ ಆಯಿತು ಆ ಕಾಂಟ್ರಾಕ್ಟು ಕ್ಯಾನ್ಸಲ್ ಆಗಿ.
Wonderful, wonderful.
ಕೇಳಿದ ಅದಾದಮೇಲೆ ಇನ್ನೊಂದು ಪಾನ್ ಪರಾಗ್ ಯಾವುದೋ ಒಂದು ಇದಕ್ಕೂ ಕೂಡ ಅವ್ರನ್ನ ಕೇಳಿದಾಗ ತಿರುಗಿ ನಾಳೆ ಇದು ರಿಪೀಟ್ ಆಗುತ್ತೆ, ನಾನು ಅದನ್ನು ಮಾಡಲ್ಲ ಅಂತ ಹೇಳಿಬಿಟ್ಟು ಅವರು ವಿನಮ್ರವಾಗಿ ಅದರಿಂದ ದೂರ ಆದರು. ಅಂದರೆ ಒಬ್ಬ ಸೆಲೆಬ್ರಿಟಿ ಒಂದು ಸಾರ್ವತ್ರಿಕ ವಲಯದಲ್ಲಿಂದ ಬರ್ತಕ್ಕಂತಹ ಬೌನ್ಸ್ ಏನಿದೆ ಅಂದರೆ ಅವರಿಂದ ಬರ್ತಕ್ಕಂಥ ವಿಚಾರಧಾರೆಗಳಿಗೆ ಸ್ಪಂದಿಸಿ ಅದಕ್ಕೆ ರಿಯಾಕ್ಟ್ ಮಾಡಿ ನನಗೆ ಬೇಡ ಅದು ಅಂತ ಹೇಳಿದ್ದ ನೋಡಿದಂತಹ ಏಕೈಕ ನಟ ಅಂದರೆ ಅದು ಸುದೀಪ್ ಅವರು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ಇವಾಗ ಭಾಳಷ್ಟು ಜನ ಹಿಂದಿ ಥಿಯೇಟ್ರ್ಗಳು, ಹಿಂದಿಗಳಲ್ಲಿ ತುಂಬ ಜನ ನಟರಿದ್ದಾರೆ. ಹಾಗಂತ ಹೇಳಿ ನಾನು ಇವರು ನನ್ನ ಅಣ್ಣವ್ರು ಇವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಇದು ರಮ್ಮಿ ಆಟ ಹೊಸ ರೂಪ. ಏನು ಹೇಳಿ, ಇದು ಆನ್ಲೈನ್ ಬಂದು ಹೊಸ ರೂಪ
ಬಟ್ ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ ಸರ್. ಅಲ್ಲ ಅಲ್ಲ, ಆಪಾದನೆ ಅವ್ರ ಮೇಲೆ ಬಂದಿರಲಿಲ್ಲ.
ಅಲ್ಲಲ್ಲ, ಇವರು ಮಾಡ್ತಾ ಇದ್ದಾರೆ.
ಹಾಂ, ಅಲ್ಲ ಬಂದಾಗ ಹಾಂ ಅವ್ರು ವಿನಮ್ರ ಮುಂಚೆನೇ ದೂರ ಆಗಿದ್ರು.
ಕುರಿ ಪ್ರತಾಪ್ ಮಾಡ್ತಾರೆ.
ಬಟ್ ಇವ್ರು ಗೊತ್ತೋ ಗೊತ್ತಿಲ್ದಂಗೆ ಹೋಗಿ ವಾಪಸ್ ಬಂದ್ಬಿಟ್ರು ಬೇಡ ಅಂತ.